ಅತ್ತೆ ಕರ್ದ್ರತೆ? ಹ್ಞೂ ಕಣ್ಮಗ, ಏನು ಮಾಡ್ತಿದ್ದವ? ಅಯ್ಯೋ ಇನ್ನೇನು ಮಾಡ್ಲೈತೆ, ಏನೂ ಇಲ್ಲ. ಏನೋ ಅಡುಗೆ ಮಾಡೋಣ ಅಂತ ನೋಡ್ತಿದ್ದೆ. ನೀವು ಕರೆದ್ರಲ್ಲ ಅದಕ್ಕೆ ಅದೇನು ಅಂತ ಕೇಳೋಣ ಅಂತ ಬಂದೆ ಈಚೆಗೆ. ಬರತ್ತೆ ಒಳಕ್ಕೆ, ಅದು ಯಾಕೆ ಒಳ್ಳೆ ಬಿಸ್ತಾ ಕೂತಿದ್ದೀರಾ? ಅಯ್ಯೋ ಚಳಿಕಂದು ಸುಮ್ಮನಿರ್ ನಮಗ, ಏನು ಬಿಸ್ಲದೆ, ಏನೂ ಇಲ್ಲ. ಆ, ಇದು ಕೇಳೋದು ಮಾಡ್ತೀನಿ ನೋಡು. ಸಿದ್ಧ ಫೋನ್ ಮಾಡಿದ್ನಾ? ಇಲ್ಲ ಕಣತೆ, ಆ ನನ್ನ ಮಗ ಫೋನಲ್ಲಿ ಮಾಡೋನೆ, ಮಾಡೇ ಇಲ್ಲ. ಮಂದಿಸ್ ಮಾಡಿದ್ದು. ಇವನ ಫೋನ್ ಮಾಡಿಲ್ವಾ? ಇದ್ಯಾಕೆ ಮಂದಿಸ್ ಮಾಡಿ ನಂದಿಸ್ಲು ಮಾಡಿಲ್ವಾ? ಹ್ಞೂ ಹ್ಞೂ ಇಲ್ಲ ಕಣತೆ, ಮಾಡೇ ಇಲ್ಲ. ಆ, ಯಾಕೋ ಏನೋ ಕೆಲ್ಸದಾಗಿರ್ಬೇಕು, ಏನೋ ಓದ್ಕೊಳೋದು ಬರ್ಕೊಳೋದು ಜಾಸ್ತಿ ಇರ್ಬೇಕೇನೋ, ಅದಕ್ಕೆ ಮಾಡಿಲ್ಲ. ಅದನ್ನ ಎಂತ ಓದೋದು ಬರೆಯೋದು ಕೊಡ್ತಾರೆ, ಫೋನ್ ಮಾಡೋಕ್ಕಾಗ್ದಿರ ಅಷ್ಟೇ. ಅಲ್ಲೇ ಬೆಂಗ್ಳೂರ್ಗೆ ಹೋದ್ಮೇಕೆ ನಮ್ಮ ಸಿದ್ಧ ನಮ್ಮ ಕಡೆಗೆ ನಿಗಾ ಮಾಡೋದು ಮರ್ತ್ಬಿಟ್ನ ಹೆಂಗೆ? ಹಾಂ, ಹೊತ್ತ ಹೊತ್ತಕ ಬೈಲಿ ಒಂದು ಫೋನ್ ಮಾಡೋಣ ನನಗೆ. ಅಯ್ಯೋ ಸುಮ್ಮನಿರತ್ತೆ, ಕೋಪ ಮಾಡ್ಕೊಬೇಡಿ. ಅಯ್ಯೋ ಅವ್ನಿಗೇನೋ ಬರೆಯೋದು ಓದೋದು ಇರ್ಬೇಕನೋ, ಅದಕ್ಕೆ ಮಾಡಿಲ್ಲ. ಇವಾಗ ಆಲೆ ಇನ್ನೂ ಹನ್ನೊಂದು ಗಂಟೆ, ಈಗ ಕ್ಲಾಸ್ನಾಗಿರ್ತಾನೆ, ನಾವು ಫೋನ್ ಮಾಡಿದ್ರೆ ಎತ್ತಕ್ಕೂ ಆಗಲ್ಲ ಅವನು. ಸುಮ್ಮನಿರತ್ತೆ, ಮಧ್ಯಾಹ್ನಕ್ಕೆ ಮಾಡ್ತೀನಿ. ಯೋನೋ ಕಣವ, ಹಾಂ, ಬೆಂಗ್ಳೂರ್ಗೆ ಹೋದ್ಮೇಕೆ ನಮ್ಮ ಸಿದ್ಧ ನಮ್ಮನ್ನು ಮಾಡ್ಕೊಂಬಿಟ್ಟವನೆ. ಅತ್ತೆ ಅತ್ತೆ ಸುಮ್ಮನಿರಿ, ಹಂಗೆಲ್ಲ ಮಾತಾಡಬೇಡಿ, ಹಂಗೆ ಅವನು ಇರಲ್ಲ. ಮಂದಿ ಸ ಫೋನ್ ಮಾಡಿದಾಗೂ ಹೇಳ್ದ, ಅದೇನೋ ಓದೋದು ಕೊಟ್ಟರು ಕಣಮ್ಮ, ಜಾಸ್ತಿ ಕೊಟ್ಬಿಟ್ಟವ್ರೆ, ಇವಾಗ ಎಕ್ಸಾಮ್ ಟೈಮು ಟೆಸ್ಟ್ಗಳು ಮಾಡ್ತಾವ್ರೆ, ಅದಕ್ಕೆ ಫೋನ್ ಮಾಡೋಕ್ಕಾಗಿಲ್ಲ ಅಂತ ಮಂದಿಸು ಹೇಳಿದ್ದ ನನಗೆ. ಆಯಿತು ಬಿಡಪ್ಪ, ನಾನೇ ಮಾಡ್ತೀನಿ ರಾತ್ರಿ ಹೊತ್ತುಂದೆ, ಜಲ್ದಿ ಬಂದು ಮನೆ ಕಂಬಿಡ್ತಾನೋ ಏನೋ, ಅದ್ಯಾಕೋ ಅದು ಎಂಥದಕ್ಕೋ ಏನೋ ಸೇರ್ಕೊಂಡವನಂತೆ ಹೊಸ್ದಾಗಿ ಕಲಿಯೋದಕ್ಕೆ, ಅದಕ್ಕೆ ಟೈಮ್ ಸಿಕ್ಕಿಲ್ಲ ಕಣತ್ತೆ ಅವನಿಗೆ. ನೀವು ಬೇಜಾರು ಮಾಡ್ಕೊಬೇಡಿ, ಅವ್ನು ಫೋನ್ ಮಾಡಿಲ್ಲ ಅಂತ ಮಧ್ಯಾಹ್ನಕ್ಕೆ ನಾನೇ ಮಾಡ್ಕೊಡ್ತೀನಿ, ಸುಮ್ಮನಿರಿ. ಏನೋ ಕಣ್ಮಗ, ನಮ್ಮ ಸಿದ್ದನೇ ನಮ್ಗೆ ಆಸರೆ. ಹ್ಞೂ, ಅವನೇನೋ ಒಂದು ದಿವಸ ಫೋನ್ ಮಾಡಿಲ್ಲ ಅಂದರೆ ನಂಗೆ ಜೀವ ದಡ್ಕನಂಗತ್ತದೆ. ನಾನು ನಿಂಗೆ ಎಷ್ಟು ದಿನ ಹೇಳಿದ್ದೀನಿ ಬೆಂಗಳೂರಿಗೆ ಕಳ್ಸೋದೆ ಬೇಡ ಅವನ್ನ, ಇಲ್ಲ ಎಂಥದನ ಓದ್ಕತಾನೆ ಅಂದಿದ್ಕೆ ನೀನು ಇಲ್ಲ ಅವ್ನು ಚೆನ್ನಾಗಿ ಓದ್ಲಿ ಫ್ರೀ ಸೀಟು ಅಂದ್ಬಿಟ್ಟು ಕಳಿಸ್ದೆ. ಇವಾಗ ನಮ್ಮನೆ ಮರ್ತ್ಕೊಂಬಿಟ್ರೆ ಏನು ಮಾಡೋಣ? ಬೆಂಗಳೂರು ಹಂಗೆ ಅಲ್ವೇ? ಹಾಂ, ನಮ್ಮ ಹುಡುಗರ್ನೆಲ್ಲ ಎಳ್ಕತ್ತದ ಕಡಿಕೆ. ಹಂಗೆ ಏನೂ ಆಗಲ್ಲ, ಸುಮ್ಮನಿರತ್ತೆ ನೀವು. ನಮ್ಮ ಸಿದ್ಧ ಅಂತವನ. ಹಾಂ ಹೇಳಿ, ನನ್ನ ಮಗ ನನ್ನ ಬಿಟ್ಟು ಎಲ್ಲೋ ಬೇರೆ ಕಡೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ, ಹಂಗೆ ಏನೂ ಹಾಕಿಲ್ಲ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ. ಏನೋ ಕಣವ, ನನ್ನ ಮೊಮ್ಮಗ ನನ್ನ ಮೊಮ್ಮಗ ನಂಗೆ ಇದ್ಬಿಟ್ರೆ ಸಾಕು, ಬದಲಾಗಲಿಲ್ಲ ಅಂದರೆ ಸಾಕು ಅಷ್ಟೇ. ದೇವ್ರ ಹತ್ರ ಅದನ್ನೇ ಕೇಳ್ಕೊತೀನಿ ಯಾವಾಗ್ಲೂ. ಹ್ಞೂ. ಮಗ ಯಾವುದು ಫೋನ್ ಬರ್ತದ ನೋಡವ, ಯಾರು ಫೋನ್ ಮಾಡ್ಯವ್ರೆ? ಹ್ಞೂ ಹ್ಞೂ, ಯಾರು ಫೋನ್ ಮಾಡ್ರೋ ಕಾಣಲ್ಲ, ಒಂದು ನಿಮಿಷ ಇರತ್ತೆ, ತಾಂಬತ್ತೀನಿ ಫೋನ. ಯಾರ ಮಗ ಫೋನ್ ಮಾಡಿರೋರು? ಹ್ಞೂ ಒಂದು ನಿಮಿಷ ಅತ್ತೆ, ಒಂದು ನಿಮಿಷ. ಗೌರಿ ಗೌರಿ ಫೋನ್ ಮಾಡ್ಯವಳೆ, ತತ್ತೀನಿ ರೀ. ಓ ಗೌರಿ ಫೋನ್ ಮಾಡ್ಯವಳೆ, ತಾಂಬ ಮಗ ಮಾತಾಡೋಣ. ಅಯ್ಯೋ ಆ ಹುಡ್ಗಿಗೆ ಫೋನ್ ಮಾಡೋದು ಎಷ್ಟು ದಿನ ಆಗಿತ್ತೋ ಮಾತಾಡಿ ನಮ್ಮ ಗೌರಿ ಹತ್ರ. ತಾಂಬಾರವ ಜಲ್ದು. ಹಲೋ ಗೌರಿ, ಇರವ ಇರು ಇರು ಆಚ್ಕೊಯ್ತೀನಿ, ಅಜ್ಜಿ ಮಾತಾಡ್ಬೇಕಂತೆ, ಇರು ಇರು ಹಂಗೇರು. ಮಗ ಗೌರಿ ಮಾತಾಡುವೆ, ಮಾತಾಡು, ಅಜ್ಜಿನ ಕೇಳಿಸ್ಕೊತಾದೆ.
ಅಮ್ಮ ಅಜ್ಜಿ ಚೆನ್ನಾಗಿದ್ದೀರಾ?
ಹ್ಞೂ ಕಣ್ಮಗ ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದ್ಯಾವ?
ಹ್ಞೂ ಕಣಜ್ಜಿ ಚೆನ್ನಾಗಿದ್ದೀನಿ. ಹ್ಞೂ ತಾತ ಚೆನ್ನಾಗೈತಾ?
ಹ್ಞೂ ಕಣವ, ತಾತ ಅಜ್ಜಿ ನಾನು ಎಲ್ಲರೂ ಚೆನ್ನಾಗಿದ್ದೀವ. ನಿಮ್ಮ ಮನೇಲಿ ಯಾರು ಚೆನ್ನಾಗೋರವ? ನಿಮ್ಮ ಅತ್ತೆ, ನಿಮ್ಮ ಗಂಡ, ಆಮೇಲೆ ಇನ್ನೊಂದು ಯಾರೋ ಒಂದು ಅಕ್ಕ ಐತಲ್ಲ, ಆ ಅಕ್ಕ ಎಲ್ಲರೂ ಚೆನ್ನಾಗೋರವ?
ಹ್ಞೂ ಕಣಮ್ಮ, ಎಲ್ಲರೂ ಚೆನ್ನಾಗವ್ರೆ. ಆಮೇಲೆ ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ರು ಕಣಮ್ಮ, ಅದಕ್ಕೆ ಫೋನ್ ಮಾಡೋಕ್ಕಾಗಿಲ್ಲ ನೆಂದಿಸಿಂದನುವ.
ಹೌದಾ? ಯಾರವ ನೆಂಟರು?
ಅದೇ ಕಣಜ್ಜಿ, ಅದೇ ಒಂದು ಅಕ್ಕ ಅಂತ ಹೇಳ್ತಿತ್ತಲ್ಲ ಅಮ್ಮ ಈಗ, ನಮ್ಮ ದೊಡ್ಡತ್ತೆ, ನಮ್ಮ ಅತ್ತೆಯವ್ರ ಅಕ್ಕ, ಅವರ ಮಗಳು ಅಳಿಯ ಎಲ್ಲರೂ ಬಂದವ್ರೆ ಕಣಜ್ಜಿ.
ಹೌದಾ? ಯಾವಾಗ ಬಂದ್ರವ? ನಮ್ಮನ್ಗೊಂದು ದಿವಸ ಕರ್ಕೊಂಬರಕ್ಕೆ ಹೇಳು. ಅಯ್ಯೋ ಅತ್ತೆ, ನಮ್ಮನ್ಗೆಲ್ಲ ಬರ್ತಾರತ್ತೆ ಅವರೆಲ್ಲ, ಸುಮ್ಮನಿರತ್ತೆ ನೀವು. ಮಗ ಗೌರಿ, ಏನು ಮಾಡ್ತಿದ್ದೇವ? ಏನು ಮಾಡಿದ್ರಿ ಅಡುಗೆಯ?
ಏನು ಇಲ್ಲ ಕಣಮ್ಮ, ನೆಂದಿಸು ಒಬ್ಬಟ್ಟು ಮಾಡಿದ್ದು. ಇವತ್ತೇನೋ ಮಟನ್ ಕೇಳೋರಂತೆ, ಅದನ್ನ ತೋರಿಸ್ತೀವಿ ಅಂತಿದ್ರು ಅವರು. ನಾವು ತಿನ್ನಲ್ಲ ಮಟನ್ ಅಂತ ಹೇಳ್ತಿದ್ರು ಅಷ್ಟೇ ಕಣಮ್ಮ. ಏನು ಮಾಡ್ತಾರೇನೋ ಗೊತ್ತಿಲ್ಲ ಇವಾಗ.
ಯೋನೋ ಕಣವ, ಆಯಿತು, ಬುತ್ಕಾಯ ಮಾಡ್ಕೊಬೇಡ ಹೆಚ್ಚಾಗಿ ನೀನು. ಹ್ಞೂ, ನಿನ್ನ ಕೈಲಿ ಹಾಕಿಲ್ಲ ಮೊದಲೇ. ಆಮೇಲೆ ನಿಮ್ಮ ಅತ್ತ ಮುಂಡೆ ಚೆನ್ನಾಗೊಳೆ. ಅತ್ತೆ, ಅದು ಏನು ಮಾತು ಅಂತ ಆಡ್ತೀರ ನೀವು?
ಹ್ಞೂ ಕಣಜ್ಜಿ, ನಮ್ಮ ಅತ್ತೆನೂ ಚೆನ್ನಾಗೈತೆ. ಅಯ್ಯೋ, ನಮ್ಮ ಅತ್ತೆನೂ ಹಿಡಿಯೋಕಾಯ್ತಿಲ್ಲ ಅವರೆಲ್ಲ ಬಂದಿರೋದಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ, ಹಿಡಿಯೋಕಾಯ್ತದ ಅವಳನ್ನ. ಯಾರನ್ನ ಬಂದ್ಬಿಟ್ರೆ ನೋಡಿದಿನ ಕಣ ನೀವು ಮತ್ತೆ. ಓ, ಒಸಿ ಆಡಲ್ಲ ಅವಳು. ಅವಳು ಕಂಡ್ರೆ ನನಗೆ ನೀನೇ ಏನಾರ ಬೇಕು ಮಗ, ಅವಳು ಕಂಡ್ರೆ ಹಾಕಿಲ್ಲ ನನಗೆ. ಹ್ಞೂ, ಓಲಿ ಬಿಡವತ್ತಾಗೆ, ನೀನು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು ಆಯ್ತಾ?
ಸರಿ ಕಣಜ್ಜಿ, ಆಯಿತು.
ಓಲಿ, ನಿಂಗೆ ಗಂಡೆ ಮಾಡ್ತಾನೆ?
ಹೊರಗಡೆ ಮಾತಾಡ್ತಾರ ಅವ್ರ ಹತ್ರ ಎಲ್ಲ.
ಸರಿ ಕಣವ, ಆಯಿತು. ನೋಡು, ಯಾರ ಹತ್ರನೂ ಹಾಂ ಏನು ಮುನ್ಸ್ಕೊಳ್ಳೋದು ಎಲ್ಲ ಮಾಡಕ್ಕೆ ಹೋಗ್ಬೇಡ. ನಿಮ್ಮ ಅತ್ತೆ ಹೆಂಗೆ ಅಂತ ನಿಂಗೆ ಗೊತ್ತಲ್ಲ ಮಗ. ಹಾಂ, ನೀನೇ ಒಸಿ ಇದು ಮಾಡ್ಕೊಂಡು ಹೋಗು ಆಯ್ತಾ?
ಸರಿ ಕಣಮ್ಮ, ಆಯಿತು. ನೀನು ಹೇಳ್ದಂಗೆ ಕೇಳ್ತೀನಿ. ನಾನು ಯಾವತ್ತೂ ಏನು ಹಿಂದಿರುಸ್ ಮಾತಾಡಿಲ್ಲ ಕಣಮ್ಮ.
ಹಂಗೆ ಇರ್ಬೇಕು ಕಣವ, ಹಿಂದಿರು ಸಲ ಮಾತಾಡಕ್ಕೆ ಹೋಗ್ಬೇಡ ಆಯ್ತಾ? ಹಾಂ, ಅಯ್ಯೋ ಅಷ್ಟೇ ಆದ್ರೂ ದೊಡ್ಡವರಲ್ವೇ? ಹಾಂ, ಅಯ್ಯೋ ಸುಮ್ಮನೆ ನಿಮಗೆ ಅಮ್ಮುಂಡಿಗೆ ಮಕ್ಕುಗಿಬೇಕು ಅಲ್ಲಿ ಓಪರ್ ಮುಂಡಿಗೆ ನಮ್ಮ ಎಣ್ಣ ಒಸಿ ಅನ್ಸಾಳ ಅವಳು.
ಇಲ್ಲ ಕಣಜಿ, ಇವಾಗೇ ನಂಗಿಲ್ಲ. ಇವಾಗ ಹಂಗೆಲ್ಲ ಬೈಯೋದು ಪೈಯೋದು ಮಾಡಲ್ಲ. ನಮ್ಮ ಯಜಮಾನ್ರು ಹೊಸಿ ಯಾಕೋ ಇವಾಗ ಬದಲಾಯ್ಬಿಟ್ಟವ್ರೆ, ನನ್ನ ಕಡೆಗೆ ಮಾತಾಡ್ತಾರೆ. ಅದಕ್ಕೆ ಏನು ಅಷ್ಟಾಗಿ ಏನು ನನ್ನ ವಿಷಯಕ್ಕೆ ಬರಲ್ಲ. ಅದ್ರಲ್ಲಿ ನಮ್ಮ ದೊಡ್ಡತ್ತೆ ಬೇರೆ ಇರ್ತದಲ್ಲ, ನನ್ನ ಏನನ್ನ ಬೈಯಕ್ಕೆ ಬಂದರೆ ನನ್ನ ದೊಡ್ಡತ್ತೆ ರೇಗ ರೇಕ್ಕಂತದೆ ನಮ್ಮ ಅತ್ತೆನೆಯ.
ಹ್ಞೂ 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 ನೋಡಿದ್ದೀನಿ ಕಂತಕ. ಅವ ಅಮ್ಮ ಪಾಪ ಭಾರಿ ಒಳ್ಳೆಯವಳು. ಹ್ಞೂ, ನಮ್ಮ ಮನೆಗೆ ಬಂದು ಗೊತ್ತೆಯ ಏಳು ಚೆನ್ನಾಗಿ ಮಾತಾಡೋಳು ಅಂತ. ಅವ ಅಮ್ಮ ಭಾರಿ ಒಳ್ಳೆಯವಳು. ಹ್ಞೂ, ನಿಮ್ಮ ಮನೆಗೆ ಇರ್ತಾಳೆ?
ಹ್ಞೂ ಕಣಜಿ, ನಮ್ಮ ಮನೆಗೆ ಐತೆ.
ಹ್ಞೂ ಸರಿ ಕಣವ, ಆಯಿತು. ಏನು ಏನು ಮಾತಾಡಕ್ಕೆ ಹೋಗ್ಬೇಡ. ಎಷ್ಟು ದಿನ ನಾನು ಇರಲಿ ಅವರು. ಬಿಡು ಆಯಿತು, ಅವ್ರನ್ನ ಒಳ್ಳೇದು ಮಾಡ್ಕೊಂಡು ಚೆನ್ನಾಗಿರ್ಬೇಕು ನೀನು.
ಹ್ಞೂ ಕಣಮ್ಮ, ಆಯಿತು. ಅಮ್ಮ ಏನೋ ಹೇಳ್ಬೇಕು.
ಯೋನವೇ?
ಅಮ್ಮ, ಮತ್ತೀಗ ಏನು ಗೊತ್ತಾ, ಅದೇ ಅವರು ನೆಂಟರು ಬಂದವ್ರು ಅಂತ ಹೇಳಿದ್ನಲ್ಲ, ಆ ದೊಡ್ಡತ್ತೆಯ ಮಗಳು ಮತ್ತೆ ಅಳಿಯ.
ಹ್ಞೂ ಹೇಳವ.
ಏನೂ ಇಲ್ಲ ಕಣಮ್ಮ, ಹೊತ್ತಿಗೆ ನೋಡಕ್ಕೆ ನಮ್ಮ ಮನೆಗೆ ಫೋಟೋ ಇಕ್ಕಿದ್ಯಲ್ಲಮ್ಮ ನೀನು, ಪೂಜೆ ಮಾಡ್ತೀವಲ್ಲ, ಆವ ಅಮ್ಮನ ಥರನೇ ಐತೆ ಕಣಮ್ಮ, ಹೆಸರು ರಂಗಮ್ಮ ಅಂತ.
ಹಾಂ, ಏನು ಮಗ ಹೇಳ್ತಿದ್ದಿ ನೀನು? ಈ ಯಾರು ರಂಗಮ್ಮನಂಗೆ? ಅದೇ ನಮ್ಮ ಮನೆ ಫೋಟೋ ಐತಲ್ಲ ಆವಮ್ಮನಂಗೆ ಅವಳ?
ಹ್ಞೂ ಕಣಮ್ಮ, ನೋಡಕ್ಕೆ ಹಂಗೆ ಅವರೇ.
ಯಾರನ್ನೋ ನೋಡಿ ಏನೋ ಅನ್ಕೊಂಡಿದ್ಯಾ? ಸುಮ್ಮನಿರವ, ಹಂಗೆಲ್ಲ ಏನೂ ಇರಕ್ಕಿಲ್ಲ.
ಆಮೇಲೆ ಹೊಸಿ ಅವ್ರಿಗೆ ತಲೆ ಸರಿ ಇಲ್ಲ ಕಣಮ್ಮ, ಹೆಂಗೆಂಗೋ ಮಾತಾಡ್ತಾರೆ.
ಏನು ಮಗ ಹಿಂಗಂತ್ಯಾ?
ಕಣಜ್ಜಿ, ಆಡಿದ್ದೇ ಆಡ್ತಾರೆ, ಹತ್ತು ಸರಿ ಹೇಳಿದ್ದೇ ಹೇಳ್ತಾರೆ, ಒಂಚೂರು ತಲೆ ಸರಿ ಇಲ್ಲ ಅನ್ಸ್ತದ ಕಣಜ್ಜಿ.
ಮಗ ಹಂಗೆಲ್ಲ ಮಾತಾಡ್ತಾರ? ಹಂಗೆಲ್ಲ ಅನ್ಬಾರ್ದು ಕಣವ.
ಹ್ಞೂ ಕಣಮ್ಮ, ಹೆಂಗಂಗೋ ಆಡ್ತಾರೆ ಅವರು. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಎಲ್ಲ ಮಾತ್ರ ನುಂಗ್ಬೇಕು ಕಣಮ್ಮ ಅತ್ತಿಗೆ, ಇಲ್ಲಾಂದ್ರೆ ಇನ್ನೂ ಹೆಂಗಂಗೋ ಆಡ್ತಾರಂತೆ ಹಂಗಂತ ಮಾತಾಡ್ತಿದ್ರು ದೊಡ್ಡತ್ತೆರೆಲ್ಲ.
ಅಯ್ಯೋ ಮಾತನಾಡ ನುಂಕಳಿ ಯೋನ ನುಂಕಳಿ, ನೀನು ಯಾಕೆ ತಲೆಗೆಡ್ಸ್ಕೊಳಕೋತಿ ಅವ್ರ ಬಗ್ಗೆಗೆ? ನಿನ್ ಪಡೆ ನೀನು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ನೆ ಮಗ.
ಹಂಗಲ್ಲ ಕಣಜ್ಜಿ, ನಿಜವಾಗ್ಲೂ ನಮ್ಮ ಮನೆ ಪೋಟ್ ತಗೋರೆಲ್ಲ ಹಂಗೆ ಅವರೇ ನೋಡಕ್ಕೆ ಕಣಮ್ಮ. ಹೆಸ್ರು ರಂಗಮ್ಮ ಅಂತ ಅವ ಅತ್ತಿಗೆ ಹೆಸರು.
ಮಗ ರಂಗಮ್ಮ ಅಂತ ಹಾಂ ಪ್ರಾ ಪ್ರಪಂಚದ ಮೇಲೆ ಯೋಚನೆ ಇರಲ್ಲ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನೀನೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ, ಓಲಿ ಬಿಡವ. ಇನ್ನೇನು ಮಗ ಏನು ಅಡುಗೆ ಮಾಡ್ತಾಯಿದ್ದೀರಾ? ಹೂ ಕಣ್ ಮಗ, ಆ ಮುಂಡೆ ಹೆಸ್ರಾಗ ಯಾಕೆ ಎತ್ತು ಎತ್ಕಂತೀಯ, ಅವಳನ್ನ ಯಾಕೆ ನೆನ್ಸ್ಕಂತಿ? ಓದೋಳು ಹಾಳಾಗೋದ್ಲವಳು, ಬುಟ್ಟಾಕು. ಇವಾಗ ನಿಮ್ದಾಗ ಅದೇನು ಮಾಡ್ತೀಯ ಮಾಡು. ಸರಿ ಕಣವ, ಆಯಿತು ಮಾಡ್ಗನ ಮತ್ತೆ.
ಆಯಿತು ಕಣಮ್ಮ, ಊಟ ಮಾಡಿರಾ?
ಇನ್ನ ಇಲ್ಲ ಕಣವ, ಈ ಕಾಪಿ ಕುಡಿದು ಕೂತಿದೀವಿ, ಯಾವ ಊಟ ಮಾಡೋಣ, ಇನ್ನು ಒಲೆ ತಕ್ಕೆ ಹೋಗಿಲ್ಲ. ಸರಿ ಕಣವ, ಆಯಿತು ಮಾಡ್ಗು, ಅದೇನು ನೋಡೋಗು, ನಾಳೆಗೆ ಸಾಯಂಕಾಲಕ್ಕೆ ಮಾಡ್ತೀನಿ ಫೋನ.
ಹ್ಞೂ ಆಯಿತು ಕಣಮ್ಮ, ಇಕ್ತೀನಿ.
ಏನು ನಮಗ ಹಿಂಗೆ ಹೇಳ್ತಾಳು ಅಲ್ಲೇ, ಅವಳ ಹೆಸರು ರಂಗಮ್ಮ ಅಂತೆ, ನೋಡೋಕ್ಕೆ ಇವಳಂಗೆ ಅವಳಂತಲೆ. ಏನು ಮಗ ಇದು, ಏನೇ ಗಂಗ ಹೇಳ್ತಾಳೆ ನಿನ್ನ ಮಗಳು? ಅಯ್ಯೋ ಅತ್ತೆ ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ. ಅಯ್ಯೋ ಪ್ರಪಂಚದ ಮೇಲೆ ಯೋಚನೆ ಹಿಂಗಿಲ್ಲ ಹೇಳಿ, ಅವಳು ಯಾಕೆ ಬಂದ್ಬಿಡ್ತಾಳೆ? ಅಲ್ಲ ಅವಳು ಯಾಕೆ ಅವ್ರ ಮನ್ಗೋತಾಳೆ? ಅಯ್ಯೋ ಅತ್ತೆ, ಈ ಹುಡುಗಿ ಏನೋ ನೋಡಿ ಏನೋ ಅನ್ಕಣದೆ ಬುಟ್ಟಾಕೈತೆ, ಅದ್ರ ಬಗ್ಗೆಲ್ಲ ತಲೆಗೆಡ್ಸ್ಕೊಬೇಡಿ ನೀವು. ಹ್ಞೂ ಅಲ್ವಾ, ಅವಳು ಯಾವತ್ತೋ ಹೋದ್ಲು ನಮ್ಮ ಜೀವನದಿಂದ, ಈಗ ಯಾಕೆ ಮತ್ತೆ ಬರ್ತಾಳೆ? ಬಿಡು ಹೋಗ್ಲಿ, ಹೋಗವ, ಅದೇನು ಅಡುಗೆ ಪಿಡಿಗೆ ಮಾಡ್ತೇನೋ ಮಾಡು.
ಏನಿದು ಅಮ್ಮಂಗೂ ಅಜ್ಜಿಗೂ ಎಷ್ಟು ಹೇಳಿದ್ರು ಏನು ನಂಬೋದೇ ಇಲ್ವಲ್ಲ, ನನ್ನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ ಅಂತಾರಲ್ಲ. ಹೆಂಗೆ ಹೇಳೋಣ ಇವ್ರಿಗೆ? ನಾನು ನಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನೋ ಏನೋ, ಏನೋ ಕಾಣಲ್ಲವ. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.